harihara ಶಾಸಕರಾಗಿರುವ ಬಿಪಿ ಹರೀಶ್ ಅವರ ಬಗ್ಗೆ congress ಪರಾಜಿತ ಅಭ್ಯರ್ಥಿ ನಂದಿಗಾವಿ ಶ್ರೀನಿವಾಸ್ ಅವರು ಸುಳ್ಳು ಆರೋಪ ಮಾಡಿದ್ದಾರೆಂದು harihara bjp ಯುವ ಮೋರ್ಚಾ ತಾಲೂಕು ಉಪಾಧ್ಯಕ್ಷ ಆಕಾಶ್ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಂದಿಗಾವಿ ಶ್ರೀನಿವಾಸ್ ಅವರು ಶಾಸಕ ಬಿಪಿ ಹರೀಶ್ ಅವರಿಗೆ hariharaಕ್ಕೆ ನಿಮ್ಮ ಕೊಡುಗೆ ಏನು ಎಂದು ಪ್ರಶ್ನೆ ಮಾಡಿದ್ದು, ನಂದಿಗಾವಿ ಶ್ರೀನಿವಾಸ್ ಸರಿಯಾಗಿ ಹೋಂವರ್ಕ್ ಮಾಡಿಕೊಂಡು ಬಂದು ಆಮೇಲೆ ಪತ್ರಿಕೆಗೋಷ್ಠಿ ಮಾಡಲಿ ಎಂದು ಸವಾಲು ಹಾಕಿದರು. ನಂದಿಗಾವಿ ಶ್ರೀನಿವಾಸ್ ಕೇಳಿದ ಪ್ರಶ್ನೆಗೆ ಶಾಸಕ ಬಿಪಿ ಹರೀಶ್ ಅವರು hariharaಕ್ಕೆ ನೀಡಿದ ಕೊಡುಗೆ ಹಾಗೂ ಮಾಡಿದ ಅಭಿವೃದ್ಧಿ ಕೆಲಸಗಳ ಮಾಹಿತಿಗಳನ್ನು ಫೈಲ್ ಮಾಡಿ ಎಂದು ಪೋಸ್ಟ್ ಮಾಡುತ್ತಿದ್ದು, ಈ ಮೂಲಕ ಅವರಿಗೆ ಉತ್ತರ ನೀಡುತ್ತಿದ್ದೇವೆ ಎಂದರು. ಬಿಪಿ ಹರೀಶ್ ಅವರು ಅಧಿವೇಶನದಲ್ಲಿ hariharaದ ಅಭಿವೃದ್ಧಿ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಅದರ ಜೊತೆಗೆ harihara ವಿಧಾನಸಭಾ ಕ್ಷೇತ್ರವನ್ನು ಕೂಡ ಅಭಿವೃದ್ಧಿ ಮಾಡಿದ್ದು, ಈ ಬಗ್ಗೆ ಮಾಹಿತಿ ಇಲ್ಲದೆ ನಂದಿಗಾವಿ ಶ್ರೀನಿವಾಸ್ ಅವರು ಸುಳ್ಳು ಆರೋಪ ಮಾಡುತ್ತಿರುವುದು ಖಂಡನೀಯ ಎಂದರು. ಸುದ್ದಿಗೋಷ್ಠಿಯಲ್ಲಿ ರವಿ ರಾಯ್ಕರ್, ರವಿ ತಾವರಗಿ, ಅಂಜಿನಪ್ಪ, ಪುನೀತ್ ಬೆಳ್ಳೋಡಿ, ಅಣ್ಣಪ್ಪ, ಕಿರಣ್ ಇದ್ದರು.
ನಮ್ಮ ಬಿ ಪಿ ಹರೀಶ್ರವರ ವರ್ತನೆಗೆ ಎಲ್ಲ ನಮ್ಮ ಜನಗಳೆಲ್ಲ ಬೇಸತ್ತು ಪ್ರತಿ ದಿವಸ ಬರೀ ಆಫೀಸರ್ಸಿಗೆ ಬೈಯೋದು, ದೊಡ್ಡೋರಿಗೆ ಬೈಯೋದು, ಬರೀ ಇದನ್ನೇ ಮಾಡ್ಕೊತ ಹೋಗ್ತಾರೆ. ಸೊ ಅವರಿಗೆ harihara hariharaದಲ್ಲಿ ಏನೇನು ಕೆಲಸ ಆಗಬೇಕಾಗಿದೆ, ಏನೇನು ಕೆಲಸ ಬೇಕಾಗಿದೆ, ಜನತೆಗೆ ಏನೇನು ಬೇಕು ಅಂತ ಅವರಿಗೆ ಗೊತ್ತೇ ಆಗ್ತಿಲ್ಲ. ಅವರು ತಿಳ್ಕೊಳಕ್ಕೂ ಪ್ರಯತ್ನವೂ ಮಾಡ್ತಾಯಿಲ್ಲ.
ಈಗ ಪರಾಜಿತ ಅಭ್ಯರ್ಥಿ ಏನಿದಾರಲ್ಲ ಸರ್ ಶ್ರೀನಿವಾಸ್ ಅವರು, ಅವ್ರು ಏನೇನು ಪ್ರಶ್ನೆ ಕೇಳ್ತಾರೆ ಅಂದರೆ, hariharaಕ್ಕೆ ಹರಿಯ ಅಂದರೆ hariharaಕ್ಕೆ ಹರೀಶ್ ಸರ್ದು ಕೊಡುಗೆ ಏನು ಅಂತೇಳಿ, ಈಗಿನ ಶಾಸಕರ ಕೊಡುಗೆ ಏನು, ಬಗರ್ ಹುಕುಂ ಸಮಿತಿ ಬಗ್ಗೆ ಮೀಟಿಂಗು ಮತ್ತು ಕೆ ಡಿ ಪಿ ಮೀಟಿಂಗು ಈ ಥರದ ಬಗ್ಗೆ ಅವ್ರು ಪ್ರಶ್ನೆ ಕೇಳ್ತಾರೆ. ಅಂದರೆ ಆರೋಪಗಳು ಮಾಡ್ತಾ ಹೋಗ್ತಿದ್ದಾರೆ. ನಂದಿಗಾವಿ ಶ್ರೀನಿವಾಸ ಶ್ರೀನಿವಾಸ್ ಅವರು ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ ಸರ್, ಹಾಗಾಗಿ ಆ ಥರ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವೇನು ಮಾಡಿದ್ದೀವಿ ಅಂದರೆ, ನಮ್ಮ ಶಾಸಕರು ಏನು ಮಾಡಿದ್ದಾರೆ, ಈಗ harihara ಅಂದರೆ ಈ ಸರಿ ಎಲೆಕ್ಷನ್ ಆದಮೇಲಿಂದ ಏಳು ಅಧಿವೇಶನ ನಡೆದಿದೆ. ಏಳು ಅಧಿವೇಶನದಲ್ಲಿ ನಮ್ಮ ಶಾಸಕರು ನೂರ ಇಪ್ಪತ್ತೈದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೂರ ಇಪ್ಪತ್ತೈದು ಪ್ರಶ್ನೆಗಳು ಯಾವುದು? ನಮ್ಮ hariharaಕ್ಕೆ ಸಂಬಂಧಪಟ್ಟಿರೋ ಪ್ರಶ್ನೆಗಳನ್ನೇ ಕೇಳಿದ್ದೀವಿ. ಏನಕ್ಕೆ ಅಂತೇಳಿದರೆ, hariharaದ ಅಭಿವೃದ್ಧಿಗೆ ಏನೇನು ನೀವು ಅಂದರೆ ಕೊಡುಗೆ ಕೊಡ್ತಾ ಇದ್ದೀರಿ ಅಂತೇಳಿ ಕೇಳ್ತಾ ಇದ್ದೀವಿ. ಅವ್ರು ಹೋಮ್ವರ್ಕ್ ಮಾಡದೆ ಬಂದು ಈ ಥರ ಎಲ್ಲ ಕೇಳ್ತಾ ಇದ್ದಾರೆ. ನಾವು ನಿಮಗೆ ಎಲ್ಲ ಅಂದರೆ ಅವರಿಗೆ ಪೋಸ್ಟ್ ಮುಖಾಂತರ ಉತ್ತರನೂ ಕೊಡ್ತಾ ಇದ್ದೀವಿ ಸರ್. ನಾವೇನೇನು ಪ್ರಶ್ನೆಗಳು ಕೇಳಿದ್ದೀವಿ, ಅದರಿಂದ ಏನೇನು ಉತ್ತರ ಬಂದಿದೆ, ಅಭಿವೃದ್ಧಿಗೆ ಏನೇನು ಕೇಳಿದ್ದೀವಿ, ಅವ್ರವ್ರದ್ದು ಅಂದರೆ ಸದನದಿಂದ ಉತ್ತರ ಏನು ಬಂದಿದೆ ಅಂದರೆ, ನಾವು ಸಂಬಂಧಪಟ್ಟ ಇಲಾಖೆಯವರಿಗೆ, ನಾವು ಕನ್ಸರ್ನ್ಡ್ ಡಿಪಾರ್ಟ್ಮೆಂಟಿಗೆ, ನಾವು ಸಚಿವರಿಗೆ ಮನವಿ ಪತ್ರಗಳನ್ನು ಕೊಟ್ಟಿದ್ದಾರೆ ನಮ್ಮ ಶಾಸಕರು. ಅದ್ರದ್ದು ಪ್ರತಿಗಳನ್ನ ಕೂಡ ಅವ್ರಿಗೆ ನಾವು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವರು ಅಂದರೆ ಮೇಜರಾಗಿ ಏನೇನು ಕೇಳ್ತಾ ಬಂದಿದ್ದೀವಿ ಅಂತ ಹೇಳಿದರೆ ಸರ್, ಈಗ ಯಾವುದು hariharaಕ್ಕೆ ಬಂದರೆ ಈಗ ವಿದ್ಯಾರ್ಥಿಗಳು ಬೆಳಗ್ಗೆ ಮತ್ತು ಸಂಜೆ ರಶ್ ಆಗುತ್ತಲ್ಲ ಸರ್, ಕಾಲೇಜಿಗೆ ಮತ್ತು ಸ್ಕೂಲಿಗೆ ಬಂದಾಗ ರಶ್ಶಿಂದ ಭಾಳ ಸಮಸ್ಯೆ ಆಗ್ತಾ ಇದೆ, ಅರೆ ಬಸ್ಸಿನ ಸಮಸ್ಯೆ ಆಗ್ತಾ ಇದೆ, ಅದನ್ನು ಕೇಳ್ತಾ ಇದ್ದೀವಿ. ಸ್ಕೂಲ್ನ ಕೊಠಡಿಗಳ ದುರಸ್ತಿ ಬಗ್ಗೆ ಕೇಳ್ತಾ ಇದ್ದೀವಿ, ಹೊಸ ಕಟ್ಟಡಗಳ ಬಗ್ಗೆ ಕೇಳ್ತಾ ಇದ್ದೀವಿ. ಶಾಲಾ ಕಾಲೇಜು, ಅಂಗನವಾಡಿ ಕೆಲವೊಂದು ಸ್ವಂತ ಸ್ಥಳ ಇಲ್ಲ ನಮ್ಮ harihara ತಾಲೂಕಲ್ಲಿ, ಅದ್ರ ಬಗ್ಗೆ ಕೇಳಿದ್ದೀವಿ. ಆಮೇಲೆ harihara ತಾಲೂಕು ಆಸ್ಪತ್ರೆ ಮೇಲ್ದರ್ಜೆಗೆ ಏರ್ಸೋದ್ರ ಬಗ್ಗೆ ಕೇಳಿದ್ದೀವಿ. ಅದರಲ್ಲಿ ವೈದ್ಯರ ಕೊರತೆ ಇದೆ, ಅದ್ರ ಬಗ್ಗೆ ಕೇಳಿದ್ದೀವಿ. harihara ನಗರಸಭೆ ವ್ಯಾಪ್ತಿಪಟ್ಟತಕ್ಕಂಥ ಬೀದಿ ದೀಪ, ಆಮೇಲೆ ಘನತ್ಯಾಜ್ಯ ಘಟಕ ಉಸ್ತುವಾರಿ ವಿಲೇವಾರಿ ಏನು ಘಟಕ ಇದೆಯಲ್ಲ ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದೀವಿ. ಆಮೇಲೆ ರೈತರಿಗೆ ಸಂಬಂಧಪಟ್ಟತಕ್ಕಂಥ ಏಳು ತಾಸು ಕರೆಂಟ್ ಸರಿಯಾಗಿ ಕೊಡ್ತಾ ಇರಲಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದೀವಿ. ಅಕ್ರಮ ಸಕ್ರಮದ ಬಗ್ಗೆ ಪ್ರಶ್ನೆ ಕೇಳಿದ್ವಿ. ಅಕ್ರಮ ಸಕ್ರಮ ಮೊದಲಾಗಿದ್ದರೆ ರೈತರಿಗೆ ಟಿ ಸಿ ಇಪ್ಪತ್ತೈದು ಸಾವಿರ ಸಿಗ್ತಾಯಿತ್ತು, ಇವಾಗ ಎರಡು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕಾಗೈತೆ, ಅದ್ರ ಬಗ್ಗೆ ಸದನದಲ್ಲೂ ಪ್ರಶ್ನೆ ಮಾಡಿದ್ದೀವಿ. ಆಮೇಲೆ ಗ್ರಾಮೀಣ ರಸ್ತೆಗಳ ಬಗ್ಗೆ ಕೇಳಿದ್ದೀವಿ. ಆಮೇಲೆ ಮರಿಯಮ್ಮನಹಳ್ಳಿಯಿಂದ ಶಿವಮೊಗ್ಗ ರಸ್ತೆ ಇದೆಯಲ್ಲ sir, H S S H twenty five, ಅದ್ರ ಬಗ್ಗೆನೂ ಪ್ರಶ್ನೆ ಕೇಳಿದ್ವಿ. ಅದ್ರ ಗುಂಡಿ ಮುಚ್ಚೋದಕ್ಕೋಸ್ಕರ ಪ್ರಶ್ನೆ ಕೇಳಿದ್ದೀವಿ. ಇದೆಲ್ಲದನ್ನು ಹೋಮ್ವರ್ಕ್ ಮಾಡ್ಲಿಲ್ದಂಗೆ ಬಂದ್ಬಿಟ್ಟಾರೆ. ಯಾರು ಪರಾಜಿತ ಅಭ್ಯರ್ಥಿ ಏನಿದಾರಲ್ಲ ನಂದಿಗಾವಿ ಶ್ರೀನಿವಾಸ್ ಅವರು, ಅವರು ಅದ್ರ ಬಗ್ಗೆ ಹೋಮ್ವರ್ಕ್ ಮಾಡ್ಲಿಲ್ದಂಗೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ದಾಖಲೆಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ನೂರಾರು ಪ್ರಶ್ನೆ ಕೇಳಿದ್ದೀವಿ. ಹತ್ತಾರು ಹತ್ತಾರು ಬಾರಿ ಎಲ್ಲ ಸಚಿವರಿಗೆ ಕ ಅಂದರೆ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ನಾವು ಲೆಟ್ರ್ ಕೊಟ್ಟಿದ್ದೀವಿ. ನಾವೇನು ಅವ್ರ ಹತ್ರ ಆಗ್ರಹ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ನಾವು ಕೊಟ್ಟಿದ್ದೀವಲ್ಲ ಲೆಟ್ರು, ನಮಗೆ ನಾವು ಡಾಕ್ಯುಮೆಂಟ್ಸು ಕೂಡ ನಿಮಗೆ ಕಳಿಸ್ತಾ ಇದ್ದೀವಿ. ಇದನ್ನೆಲ್ಲ ತಗೊಂಡು ನೀವು ಅದನ್ನು ಅಧ್ಯಯನ ಮಾಡಿಬಿಟ್ಟು ನಮಗೆ ಈಗ ನಿಮ್ಮದೇ ಸರ್ಕಾರ ಇದೆ, ಸಚಿವರ ಜೊತೆಗೆ ನೀವು ಭಾಳ ಚೆನ್ನಾಗಿದ್ದೀರ, ಸಚಿವರ ಜೊತೆನೇ ಇರ್ತೀರಾ, ಮುಖ್ಯಮಂತ್ರಿಗಳು ನಿಮಗೆ ಪರಿಚಯ ಇದ್ದಾರೆ, ಅಂದರೆ ತುಂಬ ಪರಿಚಯ ಅಂದರೆ ತುಂಬ ಕ್ಲೋಸಾಗಿ ಓಡಾಡ್ತೀರಾ ನೀವು, ಅವ್ರ ಜೊತೆಗೆ ಇರ್ತೀರಲ್ಲ. ನಾವು ಕೊಟ್ಟಿದ್ದೀವಲ್ಲ ಇದೇನು ಡಾಕ್ಯುಮೆಂಟ್ಸ್ ಏನು ಕೊಡ್ತಾ ಇದ್ದೀವಲ್ಲ, ಪ್ರಶ್ನೆಗಳು ಕೇಳಿದ್ದೀವಲ್ಲ, ಇದನ್ನೆಲ್ಲ ತಗೊಂಡು ನೀವೇ ಕೆಲಸ ಮಾಡಿಸ್ಕ ಕೆಲಸ ಹಾಕ್ಸ್ಕೊಂಬರ್ರಿ, ನೀವೇ ಕೆಲಸ ಹಾಕ್ಸ್ಕೊಂಬಂದು ಕೆಲಸ ಮಾಡಿರಿ, ನಾವೇನು ಅವ್ರಿಗೆ ಕೆಲಸ ಮಾಡಬೇಡ್ರಿ ಅಂತ ಹೇಳ್ತಾ ಇಲ್ಲ.
ಅಲ್ಲ, ಎಮ್ ಎಲ್ ಎ ಅವರು ಬರ್ಬೇಕು ನಮ್ಮ ಜೊತೆಲಿ ಅಂತಾರೆ.
ಸರ್, ಎಮ್ ಎಲ್ ಆರ್ ಬರೋಕ್ಕೆ ರೆಡಿ ಇದೀವಲ್ಲ ನಾವು, ನಮ್ಮ ಪತ್ರಗಳನ್ನ ಸರ್ ಈಗ ನಾವು ರೆಡಿ ಇಲ್ಲ ಅಂತ ಹೇಳಿದರೆ ಹತ್ತಾರು ಪ್ರಶ್ನೆಗಳ್ನ ಈ ಥರ ನೂರಿಪ್ಪತ್ತೈದು ಪ್ರಶ್ನೆಗಳ್ನ ನಾವು ಸದನದಲ್ಲಿ ಏನು ಕೇಳಕ್ಕೆ ಹೋಗ್ತಾ ಇದ್ವಿ? ನಾವು ಅನುದಾನ ತಾನೇ ಕೇಳಿರೋದು, ಅದ್ರ ಡಾಕ್ಯುಮೆಂಟ್ಸ್ ನಿಮಗೂ ಕೊಡ್ತಾ ಇದೀವಿ ನಾವು, ಇವತ್ತು ಕೊಡ್ತೀವಿ. ಏನೇನು ಪ್ರಶ್ನೆ ಕೇಳಿದ್ವಿ, ಅವ್ರದ್ದು ಉತ್ತರ ಅಂದರೆ ಸದನದ ಉತ್ತರ ಏನು ಬಂದಿದೆ, ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಏನೇನು ಪ್ರಶ್ನೆಗಳು ಅಂದರೆ ಮ ಅನುದಾನ ಕೇಳಿದೀವಲ್ಲ ಅದನ್ನು ಲೆಟ್ರನ್ನೂ ಕೊಡ್ತೀವಲ್ಲ, ಅದೇ ಲೆಟ್ರ್ ತಗೊಂಡು ಹೋಗಂಬರ್ರಿ, ನಾಳೆನೂ ಬರ್ರಿ, ನಾವು ರೆಡಿ ಇದ್ದೀವಿ.